ನಮಸ್ಕಾರ, Stree Arogya Darpana ಚಾನೆಲ್ಗೆ ಸ್ವಾಗತ. ಎಲ್ಲ ಕಪಲ್ ಮದುವೆ ಆಗಿ ಮಗು ಆಗಬೇಕು ಅಂತ ಇದ್ದಾಗ ಒಂದಿಷ್ಟು ಸಂಶಯಗಳು, ಒಂದಿಷ್ಟು ಆತಂಕಗಳು ಮನಸ್ಸಲ್ಲಿರುತ್ತೆ. ನಾವು ಮಗುವನ್ನು ಮಾಡ್ಕೊಳ್ಳೋಕ್ಕೆ ರೆಡಿ ಇದ್ದೀವ, ನಾವು ಕಾಂಟ್ರಸೆಪ್ಷನ್ ಸ್ಟಾಪ್ ಮಾಡ್ಬೋದಾ, ಇಲ್ಲ ಡಾಕ್ಟ್ರಲ್ಲಿ ಹೋಗಿ ಸಲಹೆ ತೊಗೋಬೋದಾ? ನಿಜ, ಇದು ಎಲ್ಲರಿಗೂ ಬರುತ್ತೆ. ನಿಮಗೆ ಏನೇ ಈ ಥರ ಒಂದು ಪ್ರಾಬ್ಲಮ್ಸ್ ಬಂದ್ರೂ ನೀವು ಒಂದು 5 ಸೂತ್ರಗಳನ್ನ ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ. ಪ್ರೀ ಕನ್ಸೆಪ್ಷನಲ್ ಅಂದರೆ ಮಗು ಆಗೋಕ್ಕಿಂತ ಮುಂಚೆ ನೀವು ಏನು ಪ್ರಿಕಾಷನ್ಸ್ ತಗೋಬೇಕು ಅನ್ನೋದು 5 ಪಾಯಿಂಟ್ಸಲ್ಲಿ ನಿಮಗೆ ಹೇಳ್ತೀನಿ. ಈ 5 ಪಾಯಿಂಟ್ಸ್ ನೀವು ಫಾಲೋ ಮಾಡಿದ್ರೆ ನಿಮಗೆ ನಿಮ್ಮ ಮಗು ಮತ್ತು ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಇದು ನನ್ನದಲ್ಲ ಅಥವಾ ಬೇರೆ ಯಾರ್ದು ಅಲ್ಲ, ಇದು WHO ಕೊಟ್ಟಿರೋ criteria, WHO pre conceptional criteria. ಇದು 5 ಸೂತ್ರಗಳು ಏನು? ಮೊದಲನೇದಾಗಿ, ನೀವು ಒಂದು ಡಾಕ್ಟ್ರಲ್ಲಿ ಇಲ್ಲ ನಿಮಗೆ ಒಂದು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸ್ಬೇಕು ಅಂತ ಇದ್ದರೆ ಒಂದು ಹೆಲ್ತ್ ಚೆಕಪ್ ಮಾಡಿಸ್ಕೋಬೇಕಾಗತ್ತೆ. ನಿಮಗೆ ಶುಗರ್ ಇದ್ದರೆ, BP ಇದ್ದರೆ, ಥೈರಾಯ್ಡ್ ಇದ್ದರೆ, ಇಲ್ಲ ಯಾವುದಾದ್ರೂ ನೀವು ಮೆಡಿಕೇಷನ್ಸ್ ಮೆಂಟಲ್ ಹೆಲ್ತ್ಗೋಸ್ಕರ ಅಥವಾ ಇನ್ಯಾವುದೇ ಫಿಸಿಕಲ್ ಹೆಲ್ತ್ಗೋಸ್ಕರ ಮೆಡಿಸಿನ್ಸ್ ನೀವು ತಗೋತಾ ಇದ್ದರೆ ಅದನ್ನು ನೀವು ಡಾಕ್ಟ್ರಲ್ಲಿ ಹೋಗಿ ತೋರಿಸಿ, ಇದು ಪ್ರೆಗ್ನೆನ್ಸಿ ಫ್ರೆಂಡ್ಲಿನಾ ಅಂತ, ಇದು ನಾನು ಬಸರಿ ಆದರೆ ತಗೋಬೋದಾ ಅಂತ ನೀವು ಡಾಕ್ಟ್ರಲ್ಲಿ ಕೇಳಬೇಕಾಗತ್ತೆ. ಅದಕ್ಕೆ ಸೂಕ್ತವಾದ ಬ್ಲಡ್ ಟೆಸ್ಟ್ಗಳನ್ನೆಲ್ಲ ಮಾಡಿಸಿ ಎಲ್ಲ ಪ್ಯಾರಾಮೀಟರ್ಸು, ಎಲ್ಲ ಬ್ಲಡ್ ಟೆಸ್ಟ್ಗಳು ನಾರ್ಮಲ್ ಇದೆ ಅಂತ ನೀವು ಖಚಿತಪಡಿಸ್ಕೊಂಡು ನೀವು ಈ ಒಂದು ಪ್ರೆಗ್ನೆನ್ಸಿ ಬಗ್ಗೆ ಪ್ಲ್ಯಾನ್ ಮಾಡ್ಬೋದು. ಎರಡನೇದು ಮುಖ್ಯವಾಗಿ ನಿಮ್ಮ ಲೈಫ್ ಸ್ಟೈಲ್. ನಿಮಗೆ ಯಾವುದೇ ಥರ ಸ್ಟ್ರೆಸ್ ಇರಲಿ, ಇಲ್ಲ ನಿಮಗೆ ಯಾವುದೇ ಥರ ಒಂದು ಬೇಜಾರಿರಲಿ, ಅದನ್ನೆಲ್ಲ ನೀವು ಎಲ್ಲೇ ಏನೇ ಪ್ರಾಬ್ಲಮ್ಸ್ ಇದ್ದರೂ ಸಾರ್ಟ್ ಔಟ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ನಿಮ್ಮ ಆರೋಗ್ಯನ ನೀವು ನೋಡ್ಕೋಬೇಕಾಗತ್ತೆ, ನಿಮ್ಮ ಹೆಲ್ದಿ ಫುಡ್ಡು ಜೊತೆಗೆ ನೀವು pre conceptional folic acid. Pre conceptional folic acid ಇದು ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್, ಅಂದರೆ ಇದಕ್ಕೆ ತುಂಬ ಸ್ಟಡಿ ಮಾಡಿ ಇದನ್ನು ಕೊಡಲೇಬೇಕು ಅಂತ ರಿಪೋರ್ಟ್ಸ್ ಇದೆ. ಜೊತೆಗೆ ನಮ್ಮ ಇಂಡಿಯನ್ ಡಯಟ್, ನಮ್ಮ ಇಂಡಿಯನ್ ಆಹಾರ ಪದ್ಧತಿಯಲ್ಲಿ ಈ ಥರ ಒಂದು ಫೋಲಿಕ್ ಆ್ಯಸಿಡ್ಡು ಇರಲ್ಲ, ಅದು ಡೆಫಿಷಿಯನ್ಸಿ ಇರುತ್ತೆ. ಆದ್ದರಿಂದ ನೀವು ಫೋಲಿಕ್ ಆ್ಯಸಿಡ್ ಸಪ್ಲಿಮೆಂಟೇಷನ್ ತಗೋಬೇಕಾಗುತ್ತೆ. ಮೂರನೇದಾಗಿ ವ್ಯಾಕ್ಸಿನ್ಸ್. ಯಾವುದಾದ್ರು ನಿಮಗೆ ಪ್ರಾಬ್ಲಮ್ ಇದ್ದರೆ, ಇಲ್ಲ ನೀವು ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ತೊಗೋತಾ ಇದ್ದರೆ, ಇಲ್ಲ ಹೆಪಟೈಟಿಸ್ ಬಿ ವ್ಯಾಕ್ಸಿನ್ ತೊಗೋತಾ ಇದ್ದರೆ, ಇಲ್ಲ ಟೆಟ್ ವ್ಯಾಕ್, ಟಿ ಡ್ಯಾಪ್ ಯಾವುದೇ ತೊಗೋತಾ ಇದ್ದರು ಅದು ಕೋರ್ಸ್ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ನೀವು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡಬೇಕಾಗತ್ತೆ. ನಾಲ್ಕನೇದು ಮುಖ್ಯವಾಗಿ ತೂಕ. ನಿಮ್ಮದು ತೂಕ ತುಂಬ ಇಂಪಾರ್ಟೆಂಟು. 60ರಿಂದ 65 kgಯಲ್ಲಿ ಇದ್ದರೆ ನಿಮ್ಮ ಹೈಟ್ಗೆ ಅನುಗುಣವಾಗಿ ಅದನ್ನು ನೋಡಿಕೊಂಡು ಆದಷ್ಟು ನೀವು ಓವರ್ ವೇಟ್, ಒಬೀಸ್ ಇಲ್ಲದಿದ್ದಂಗೆ ನೋಡಿಕೊಂಡು ನೀವು ನಿಮ್ಮ ತೂಕ ನಿಯಂತ್ರಣಗೊಳಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ನೀವು ಒಳ್ಳೆ ಡಯಟ್ ಫಾಲೋ ಮಾಡಬೇಕಾಗತ್ತೆ. Healthy diet. Healthy diet ಅಂದಾಕ್ಷಣ ನಿಮಗೆ ಎಷ್ಟೊಂದು ಗೂಗಲ್ ಮಾಡಿದಾಗ ಸಿಗುತ್ತೆ. ಮೆಡಿಟರೇನಿಯನ್ ಡಯಟ್ ಅಂದರೆ ಎಲ್ಲ ಫ್ರೆಶ್ ಫ್ರೂಟ್ಸ್, ವೆಜಿಟೇಬಲ್ಸ್, ಆಮೇಲೆ ಲೀನ್ ಮೀಟ್ ಮತ್ತು ನಿಮ್ಮ ಗ್ರೇನ್ಸು, ಹೋಲ್ ಗ್ರೇನ್ಸ್. ಸೊ ಇದಕ್ಕೆಲ್ಲದನ್ನು ನೀವು ಗಮನಕ್ಕಿಟ್ಕೊಂಡು ಈ ಥರ ಆಹಾರನ ನೀವು ತಗೋಬೇಕಾಗತ್ತೆ. ಐದನೇದು ತುಂಬ ಮುಖ್ಯವಾದ್ದು, ನಿಮಗೆ ಯಾವುದಾದ್ರೂ ಅಭ್ಯಾಸಗಳಿದ್ದರೆ, ಆಲ್ಕಹಾಲ್, ಸ್ಮೋಕಿಂಗ್, ಡ್ರಗ್ ಅಬ್ಯೂಸ್ ಏನೇ ಇದ್ರೂ ಅದನ್ನು ನೀವು, ಅಥವಾ ಈವನ್ ಸೋಷಿಯಲ್ ಡ್ರಿಂಕಿಂಗ್ ಇದ್ದಿರ್ಬೋದು, ಅದನ್ನೆಲ್ಲ ದಯವಿಟ್ಟು ನಿಲ್ಲಿಸ್ಬೇಕಾಗತ್ತೆ. ಇದನ್ನು ನಿಲ್ಲಿಸಿ ನಿಮ್ಮ ಪ್ರೆಗ್ನೆನ್ಸಿಗೆ ನೀವು ಪ್ಲ್ಯಾನ್ ಮಾಡಬೇಕಾಗತ್ತೆ. ಇದು 5 ಸೂತ್ರಗಳನ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಆರೋಗ್ಯ ಜೊತೆಗೆ ಮಗುವಿನ ಆರೋಗ್ಯ, ಯಾವುದೇ ಒಂದು ಕಂಜನೈಟಲ್ ಎನಾಮಲೀಸ್ ಪ್ರಾಬ್ಲಮ್ಸ್ ಎಲ್ಲ ಬರ್ದಿದ್ದಂಗೆ ತಕ್ಕ ಮಟ್ಟಿಗೆ ನಾವು ತಡೆಗಟ್ಬೋದು. ಕಂಪ್ಲೀಟಾಗಿ ತಡೆಗಟ್ಟೋದು ನಮ್ಮ ಕೈಯಲ್ಲಿಲ್ಲ, ಬಟ್ ತಕ್ಕ ಮಟ್ಟಿಗೆ ನಾವು ಇದನ್ನು ತಡೆಗಟ್ಬಿಟ್ಟು ಒಂದು ಆರೋಗ್ಯವಾದ ಮಹಿಳೆ, ಆರೋಗ್ಯವಾದ ಮಗು, ಆಮೇಲೆ ಆರೋಗ್ಯವಾದ ಒಂದು ಕುಟುಂಬಕ್ಕೆ ನಾವು ಎಲ್ಲ ಸಲಹೆಗಳನ್ನ ನೀಡ್ಬೋದು.